ಸ್ನೇಹಿತರೆ, kundalini ಶಕ್ತಿಗಿಂತ ಇನ್ನೊಂದು ದೊಡ್ಡದಾದ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾವುದು ಅಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲು kundalini ಬಗ್ಗೆ ತಿಳ್ಕೊಳ್ಳೋಣ. ಇದು kundalini ಅನ್ನೋದು ಏನಿದೆ ಅಲ್ವಾ, ಇದು ಒಂದು ಶಕ್ತಿ ಅಂತ ಹೇಳ್ತಾರೆ. ಇದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ಬೆನ್ನು ಮೂಳೆಯ ಕೆಳಭಾಗದಲ್ಲಿ ಮೂಲಾಧಾರ ಅಂತ ಒಂದು ಚಕ್ರ ಇರುತ್ತೆ. ಈ ಒಂದು ಭಾಗದಲ್ಲಿ kundalini ಇರುತ್ತೆ ಅಂತ ಹೇಳ್ತಾರೆ. ಇದು ಜಾಗೃತೆಗೊಂಡಾಗ, ಇವಾಗ ಇದನ್ನು ಹೇಗೆ ಜಾಗೃತೆಗೊಳಿಸ್ಬೇಕು ಅಂತಂದರೆ ಪ್ರಾಣಾಯಾಮ, ಧ್ಯಾನ, ಹೀಗೆ ಕೆಲವೊಂದು ಪ್ರಾಕ್ಟೀಸ್ ಮಾಡುವ ಮುಖಾಂತರ ಈ ಮೂಲಾಧಾರ ಜಾಗೃತೆಗೊಳ್ಳುತ್ತಂತೆ. ಇದು ಹೀಗೆ ಏಳು ಚಕ್ರಗಳನ್ನು ದಾಟಿ ಹೋಗುತ್ತಂತೆ. ಈ ಒಂದು ಬೆನ್ನು ಮೂಳೆ ಇದೆ ಅಲ್ವಾ, ಇದ್ರ ಮುಖಾಂತರ ಇದು ಮೇಲೇರಿ ಹೋಗುತ್ತಂತೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ, ಮೂರನೇ ಕಣ್ಣು ಅಂತ ನಾವೇನು ಹೇಳ್ತೀವಲ್ವಾ ಅದು. ಆಮೇಲೆ ಲಾಸ್ಟ್ ಕೊನೆಯಲ್ಲಿ ಸಹಸ್ರಾರ ಚಕ್ರ ಅಂತ. ಈ ಒಂದು ಏಳು ಚಕ್ರಗಳ ಮುಖಾಂತರ ಈ ಒಂದು ಶಕ್ತಿ ಹಾದು ಹೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದರ ಒಂದು ಮೂಲ ಉದ್ದೇಶ ಏನು, ಯಾಕೆ ಇದನ್ನ ಮಾಡ್ತಾರೆ ಅಂತಂದ್ರೆ, ಮನಸ್ಸು ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಒಂದು, ಇನ್ನೊಂದು ದೇಹನೂ ಕೂಡ ಹಿಡಿತದಲ್ಲಿ ಇಟ್ಕೊಳ್ಳೋಕೆ. ನೋಡಿ, ಏನೇ ಮಾಡಿದರೂ ಕೂಡ ಆಧ್ಯಾತ್ಮಿಕದಲ್ಲಿ ಎಲ್ಲರೂ ಪ್ರಯತ್ನ ಪಡೋದು ಕೆಟ್ಟದ್ದರಿಂದ ದೂರ ಉಳಿಬೇಕು ಅಂತ. ನೋಡಿ, ಈ ಒಂದು ಅಭ್ಯಾಸ ಎಲ್ಲರೂ ಮಾಡೋಕ್ಕೆ ಆಗುತ್ತಾ? ಸ್ವಲ್ಪ ಯೋಚನೆ ಮಾಡಿ. ಇದನ್ನು ಕೆಲವೊಬ್ಬರು ಮಾತ್ರ ಮಾಡ್ತಾರೆ. ಇದು ಎಲ್ರಿಗೂ ಅನುಭವ ಆಗೋದಿಲ್ಲ. ಕೆಲವೊಬ್ಬರಿಗೆ ಅನುಭವ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಅನುಭವ ಆಗೋದಿಲ್ಲ. ಬಟ್ ಇದು ಅನುಭವ ಆದರೂ ಇದ್ರ ಬಗ್ಗೆ ನಾನಾ ರೀತಿಯಲ್ಲಿ ಹೇಳ್ತಾರೆ. ಕೆಲವೊಬ್ಬರು ಹೇಳ್ತಾರೆ ನಾವು ಸಾವನ್ನು ಅನುಭವಿಸಬಹುದು ಅಂತ ಹೇಳಿ. ನೋಡಿ, ಈ ಸಾವು ಅಂದರೆ ಹೇಗಿರುತ್ತೆ ಅಂದರೆ ಪ್ರತಿಯೊಬ್ಬರು ಪ್ರತಿದಿನ ಅನುಭವಿಸೇ ಅನುಭವಿಸ್ತಾರೆ. ಹೇಗೆ ಅಂದರೆ, ನಾವು ನಿದ್ದೆ ಮಾಡ್ತೀವಲ್ವಾ, ನಿದ್ದೆ ಕೂಡ ಒಂದು ಥರದ ಸಾವೇ. ಯಾಕಂದರೆ ನೋಡಿ, ನಾವು ನಿದ್ದೆಯಲ್ಲಿದ್ದಾಗ ನಮಗೆ ಸ್ಥಳ, ನಮಗೆ ಸಮಯ ಯಾವುದು ಗೊತ್ತಾಗೋದಿಲ್ಲ. ಅಂದರೆ ಇದು ಒಂದು ಸಾವಿನ ಪರಿಚಯನೇ, ಒಂದು ಸಣ್ಣ ಪರಿಚಯನೇ ಅಂತಲೇ ಹೇಳ್ಬೋದು ನಿದ್ದೆ ಅನ್ನೋದು. ಮತ್ತು ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ, ಬೇರೆ ಒಂದು ಪ್ರಪಂಚಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ. ಮತ್ತು ಇನ್ನೂ ನಾನಾ ರೀತಿಯಾದ ಅನುಭವ ಅನುಭವಗಳು ಆಗ್ತವೆ ಅಂತ ಹೇಳ್ತಾರೆ. ನೋಡಿ, ಬೇರೊಂದು ಪ್ರಪಂಚಕ್ಕೆ ನಾವು ಹೋಗ್ಬೋದು ಅಂತ ಏನು ಹೇಳ್ತಾರಲ್ವಾ, ಇನ್ನೊಂದು ಆಶ್ಚರ್ಯಕರವಾದ ಸಂಗತಿ ಏನಂತಂದರೆ, ಅವರು ಇದೇ ಭೂಮಿಯಲ್ಲೇ ವಾಸ ಮಾಡಬೇಕು. ಎಲ್ಲರೂ ಹೇಗೆ ಬದುಕ್ತಾ ಇದ್ದಾರೋ ಅವರು ಕೂಡ ಇದೇ ರೀತಿಯಲ್ಲಿ ಬದುಕಬೇಕಾಗುತ್ತೆ. ಈ ಬೇರೊಂದು ಪ್ರಪಂಚಕ್ಕೆ ಹೋಗೋದು, ಬೇರೊಂದು ಶಕ್ತಿಗಳ ಅನುಭವವನ್ನು ಪಡೆಯೋದು, ಇದು ಇದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನನಗಂದ್ರಕ್ಕೂ ಗೊತ್ತಿಲ್ಲ. ನೋಡಿ, ಸತ್ಯ ಅನ್ನೋದು ಸತ್ಯ ಅನ್ನೋದು ಹೇಗಿರುತ್ತೆ ಅಂದರೆ, ಅದು ಒಬ್ರಿಗಷ್ಟೇ ಗೊತ್ತಾಗೋದು, ಇನ್ನೊಬ್ಬರಿಗೆ ಕಣ್ಮರೆ ಆಗೋದು, ಈ ರೀತಿಯಲ್ಲಿ ಇರೋದಿಲ್ಲ. ಈ ಭೂಮಿಯ ಮೇಲೆ ವಾಸ ಮಾಡ್ತಾ ಇರೋ ಪ್ರತಿಯೊಬ್ಬ ಮನುಷ್ಯರಿಗೂ ಸತ್ಯ ಅನ್ನೋದು ಎಲ್ರಿಗೂ ಸಮನಾಗಿರುತ್ತೆ, ಅದು ಸಾರ್ವತ್ರಿಕವಾಗಿರುತ್ತೆ. ಇವಾಗ ನೋಡಿ, ರಾತ್ರಿ ನಾವು ಚಂದ್ರನನ್ನು ತೋರಿಸಿದ್ರೆ ನೋಡು ಅದು ಚಂದ್ರ ಅಂತಂದ್ರೆ ಎಲ್ಲರೂ ಒಪ್ಕೊತಾರೆ, ಹೌದು ಅದು ಚಂದ್ರ ಅಂತ ಹೇಳಿ. ಅದಕ್ಕೆ ನಾವು ಏನು ಮಿಕ್ಸ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೇನು ನಾವು ಸೇರ್ಸೋಕ್ಕೂ ಕೂಡ ಆಗೋದಿಲ್ಲ, ಅದರಲ್ಲಿ ಯಾವುದೇ ರೀತಿಯಾದ ಅನುಭವ ಅನುಮಾನಗಳು ಕೂಡ ಇರೋದಿಲ್ಲ. ಸತ್ಯ ಅನ್ನೋದು, ಸಾರ್ವತ್ರಿಕವಾದ ಸತ್ಯ ಅನ್ನೋದು ಎಲ್ರಿಗೂ ಅದು ಅನುಭವ ಆಗುತ್ತೆ. ಬಟ್ ಇದು ಇದು ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನೋಡಿ, ಜೀವನದಲ್ಲಿ ಸತ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಲೇಬೇಕು. ಎಲ್ಲರೂ ಹಂಬಲಿಸೋದು ಆ ಒಂದು ಸತ್ಯಕ್ಕೋಸ್ಕರನೇ. ಹುಟ್ಟು ನಾವು ಯಾಕೆ ಹುಡ್ತಾ ಇದ್ದೀವಿ, ನಾವು ಯಾಕೆ ಬದುಕ್ತಾ ಇದ್ದೀವಿ, ಮತ್ತು ಯಾಕೆ ಮರಣಿಸ್ತೀವಿ, ಇದರ ಹಿಂದಿನ ಸತ್ಯ ಏನು, ಎಲ್ಲರೂ ಇದ್ರ ಬಗ್ಗೆನೇ ಇದನ್ನು ತಿಳ್ಕೊಳ್ಳೋದಕ್ಕೋಸ್ಕರನೇ ತುಂಬ ಸಾಧನೆಗಳನ್ನು ಮಾಡೋಕ್ಕೆ ಹೋಗ್ತಿರ್ತಾರೆ. ಅದರಲ್ಲಿ ಇದು ಒಂದು. ನೋಡಿ, ಇದು ಎಲ್ಲರೂ ಮಾಡುವಂಥದ್ದು ಅಲ್ಲ. ಯಾಕಂದರೆ ನೋಡಿ, ಜೀವನದಲ್ಲಿ ನಮಗೆ ಸಾಕಷ್ಟು ಜವಾಬ್ದಾರಿಗಳಿದ್ದಾವೆ. ನಾವು ಕೆಲಸಕ್ಕೆ ಹೋಗಬೇಕಾಗುತ್ತೆ, ಮತ್ತು ಬಿಸ್ನೆಸ್ಗಳು ಇರ್ತವೆ, ಮತ್ತು ಹೆಂಡತಿ ಮಕ್ಕಳು ಇರ್ತವೆ, ಹೀಗೆ ನೂರೆಂಟು ನಮಗೆ ಟೆನ್ಷನ್ಗಳು ಇರ್ತವೆ, ಮತ್ತು ಜವಾಬ್ದಾರಿಗಳು ಇರ್ತವೆ. ಇವು ಎಲ್ಲವೂ ಇರುವಾಗ ನಾವಿದನ್ನು ಕಠಿಣವಾಗಿ ಸಾಧಿಸ್ತೀವಿ ಅಂತಂದರೆ ಇದು ಆಗೋದಿಲ್ಲ. ಸಾಧಾರಣವಾದ ಮನುಷ್ಯರಿಗೆ ಇದು ಅಸಾಧ್ಯ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಅಥವಾ ಸುಳ್ಳೋ ನನಗಂದ್ರಿಗೂ ಗೊತ್ತಿಲ್ಲ. ಬಟ್ ಇದು ಹೇಗೆ ಪ್ರೋಸೆಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ನೋಡಿ, ಇನ್ನೊಂದು ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ, ಈ ಒಂದು ಮನಸ್ಸನ್ನು, ದೇಹನ್ನ, ಈ ಒಂದು ದೇಹದ ರಚನೆಯನ್ನು, ಇದರಲ್ಲಿರುವ ಶಕ್ತಿಗಳನ್ನು ಸೃಷ್ಟಿ ಮಾಡಿರೋ ಇನ್ನೊಂದು ಮಹಾಶಕ್ತಿ ಇದೆ. ನಾವು ಸ್ವಲ್ಪ ಇಲ್ಲಿವರೆಗೂ ಯೋಚನೆ ಮಾಡಬೇಕು. ಆಧ್ಯಾತ್ಮ ಅಂದ ಕೂಡಲೇ ಎಲ್ಲರೂ ದೇಹ, ಮನಸ್ಸು, ಯೋಚನೆಗಳು ಇಲ್ಲಿಗೆ ನಿಲ್ಲಿಸ್ಬಿಡ್ತಾರೆ, ರೈಟ್? ಮನಸ್ಸಿಗೆ ಕೆಲವೊಬ್ಬರು ನಿಲ್ಲಿಸ್ಬಿಡ್ತಾರೆ. ಬಟ್ ನಾವು ಅದಕ್ಕಿಂತ ಮೇಲೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಶಕ್ತಿ ಅನ್ನೋದು ತುಂಬ ಅಂದರೆ ತುಂಬಾ ದೊಡ್ಡದು. ಇದು ಇದನ್ನು ಸೃಷ್ಟಿ ಮಾಡಿರೋ ಎಲ್ಲದಕ್ಕಿಂತ ಒಂದು ಮಹಾಶಕ್ತಿ ಇದೆ. ಮೊದಲು ನಾವು ಇದನ್ನು ತಿಳ್ಕೋಬೇಕು. ಇದನ್ನು ಜ್ಞಾನದ ತುದಿ ಅಂತಲೇ ಹೇಳ್ಬೋದು ನಾವು. ಈ ಒಂದು ಮಹಾಶಕ್ತಿಯನ್ನು ನಾವು ಹೇಗೆ ಅರಿಯೋದು, ನಾವು ಹೇಗೆ ತಿಳ್ಕೊಳ್ಳೋದು ಅಂತಂದರೆ ನೋಡಿ, ಒಂದು ಇಲ್ಲಿ ಪ್ರಕೃತಿಯಲ್ಲಿ ಮನುಷ್ಯ ನಿರ್ಮಾಣ ಮಾಡಿರೋ ಸೃಷ್ಟಿಗಳು ಇದ್ದಾವೆ, ವಸ್ತುಗಳು ಇದ್ದಾವೆ, ಮತ್ತು ಮನುಷ್ಯ ನಿರ್ಮಾಣ ಮಾಡದೇ ಇರೋ ಅನೇಕ ವಸ್ತುಗಳಿದ್ದಾವೆ ಮತ್ತು ಸೃಷ್ಟಿಗಳು ಇದ್ದಾವೆ. ನೋಡಿ, ಮನುಷ್ಯ ನಿರ್ಮಾಣ ಸೃಷ್ಟಿಗಳು ಅಂತಂದರೆ ಈ ಟೆಕ್ನಾಲಜಿಯಿಂದ ಮನುಷ್ಯ ಏನೆಲ್ಲ ನಿರ್ಮಾಣ ಮಾಡಿದಾನೋ ಅವುಗಳು ಅಂತಲೇ ಹೇಳ್ಬೋದು. ವಿಮಾನ ಆಯಿತು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಯಿತು, ಮತ್ತು ನಾವು ಓಡಾಡೋ ಒಂದು ಗಾಡಿಗಳಾದವು, ಹೀಗೆ ಮನುಷ್ಯ ಕೈಯಿಂದ ಏನು ಏನು ನಿರ್ಮಾಣ ಮಾಡ್ತಾನಲ್ವ ಅವೆಲ್ಲ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇರ್ತವೆ. ಅವನ್ನ ಬಿಟ್ಟರೆ ಮನುಷ್ಯ ಸೃಷ್ಟಿ ಮಾಡದೇ ಇರೋ ಅನೇಕ ವಸ್ತುಗಳು ನಮ್ಮ ಕಣ್ಣು ಮುಂದೆ ಪ್ರತಿದಿನ ಕಾಣ್ತಾ ಇರ್ತವೆ. ಅವು ಯಾವುವು ಅಂದರೆ ನೋಡಿ, ಸೂರ್ಯ, ಚಂದ್ರ, ಭೂಮಿ, ಆಕಾಶ, ನಕ್ಷತ್ರಗಳು, ಗ್ರಹಗಳು, ಮತ್ತು ಭೂಮಿಯಿಂದ ಬರೋ ಗಿಡ ಮರಗಳು, ಆಮೇಲೆ ಗಾಳಿ, ನೀರು, ಆಕಾಶದಿಂದ ಸುರಿಯೋ ಒಂದು ಮಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ದೇಹ, ರೈಟ್? ಹೀಗೆ ಇಡೀ ಬ್ರಹ್ಮಾಂಡನ ನಾವು ನೋಡ್ತಾ ಹೋದರೆ ಅನೇಕ ವಸ್ತುಗಳು ಇದ್ದಾವೆ. ಇವುಗಳನ್ನು ನೋಡಿ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು ಅಂತಂದರೆ ನಾವು ಆಲೋಚನೆ ಮಾಡಬೇಕು. ದೇವರು ಅದಕ್ಕೆ ಅಂತಾನೆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಇವತ್ತು ಮನುಷ್ಯ ಇದೇ ಬುದ್ಧಿಯಿಂದ ಏನೆಲ್ಲ ಸೃಷ್ಟಿ ಮಾಡಿದ್ದಾನೆ, ಬಟ್ ಈ ಬುದ್ಧಿಯನ್ನು ಕೊಟ್ಟಿರೋ ಈ ಒಂದು ಮಹಾಶಕ್ತಿಯನ್ನೇ ಮರಿತಾ ಇದ್ದಾನೆ, ಅವನನ್ನು ತಿಳ್ಕೊತ ಇಲ್ಲ. ಮೊದಲು ನಮ್ಮ ಬುದ್ಧಿಶಕ್ತಿಯಿಂದ ಈ ಒಂದು ಮಹಾಶಕ್ತಿ, ನಮ್ಮನ್ನು ಸೃಷ್ಟಿ ಮಾಡಿರೋ ಈ ಒಂದು ಮಹಾಶಕ್ತಿಯನ್ನು ತಿಳ್ಕೋಬೇಕು. ನೋಡಿ ಹೇಗೆ ಅಂತಂದರೆ, ಈ ಒಂದು ಶಕ್ತಿಯನ್ನು ತಿಳ್ಕೋಬೇಕು ಅಂತಂದರೆ ನಾವು ಈ ಈ ರೀತಿಯಾದ ಕಠಿಣವಾದ ಶ್ರಮವನ್ನು ಪಡಬೇಕಾಗಿಲ್ಲ. ಎಲ್ಲೋ ಒಂದು ಕಡೆಗೆ ಕಾಡಲ್ಲಿ ಹೋಗಿ ಕೂತ್ಕೋಬೇಕು ಅಂತನೂ ಏನೂ ಇಲ್ಲ. ಎಲ್ಲನೂ ಬಿಡಬೇಕು, ಹೆಂಡತಿ, ಮಕ್ಕಳು, ಜೀವನ ಎಲ್ಲನೂ ಬಿಡಬೇಕು ಅಂತ ಏನೂ ಇಲ್ಲ. ಜಸ್ಟ್ ಒಂದು ಕಾಮನ್ ಸೆನ್ಸನ್ನು ಬಳಸಿದರೆ ಸಾಕಷ್ಟೆ. ಇವಾಗ ನೋಡಿ ಎಕ್ಸಾಂಪಲ್, ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ, ನಿಮಗಿದು ಚಿಕ್ಕದು ಅನ್ನಿಸ್ಬೋದು, ಬಟ್ ಯೋಚನೆ ಮಾಡಿದರೆ ಇದರಲ್ಲಿ ತುಂಬ ದೊಡ್ಡ ವಿಚಾರ ಇದೆ ಅಂತ ನಿಮಗೆ ಅನಿಸುತ್ತೆ. ಇವಾಗ ನೋಡಿ, ನಮ್ಮ ಮನೇಲಿ ನಮ್ಮಮ್ಮ ಅಂದ್ಕೊಳ್ಳಿ, ನಮ್ಮಮ್ಮ ಏನಾದ್ರು ಒಂದು ತಿಂಡಿ ಮಾಡಿದರು ಅಂದ್ಕೊಳ್ಳಿ ಬೆಳಿಗ್ಗೆ, ರೈಟ್, ಉಪ್ಪಿಟ್ಟು ಮಾಡಿದ್ರು ಅಂದ್ಕೊಳ್ಳಿ, ಅದ್ರ ಟೇಸ್ಟ್ ಚೆನ್ನಾಗಿತ್ತು ಅಂದರೆ ನಾವು ನಮ್ಮಮ್ಮನ ಹೊಗಳ್ತೀವಿ. ಅಕಸ್ಮಾತ್ ಹೆಂಡ್ತಿ ಮಾಡಿದ್ರೆ ಹೆಂಡ್ತಿನ ಹೊಗಳ್ತೀವಿ. ಒಟ್ಟಿನಲ್ಲಿ ಆ ತಿಂಡಿಯನ್ನು ಯಾರು ನಮಗೆ ರೆಡಿ ಮಾಡಿ ಕೊಟ್ಟಿದ್ದಾರೋ ಅದು ತುಂಬ ಟೇಸ್ಟ್ ಚೆನ್ನಾಗಿತ್ತು ಅಂದರೆ ಅವರನ್ನು ನಾವು ನೆನೀತಾ ಇರ್ತೀವಿ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಅಡುಗೆ ರುಚಿಯಾಗಿ ಮಾಡಿ ಕೊಡ್ತಿದ್ರು ಅಂತ ಹೇಳಿ. ಅದೇ ರೀತಿಯಲ್ಲಿ ನೋಡಿ, ಒಂದು ಹಣ್ಣನ್ನು ತಗೊಳ್ಳಿ, ಯಾವುದಾದ್ರೂ ಪ್ರಕೃತಿಯಿಂದ ಯಾವುದಾದ್ರೂ ಒಂದು ಹಣ್ಣು, ಒಂದು ಸೇಬು ಹಣ್ಣು ತಗೊಳ್ಳಿ. ನೋಡಿ, ಆ ಸೇಬು ಹಣ್ಣನ್ನು ತಿಂತೀವಿ ಅಷ್ಟೇ, ಬಟ್ ಅದ್ರ ಬಗ್ಗೆ ಯೋಚನೆ ಮಾಡಿದರೆ, ಆಲೋಚನೆ ಮಾಡಿದರೆ ಅದರಿಂದ ತುಂಬ ನಮಗೆ ಜ್ಞಾನ ಇದೆ. ನೋಡಿ, ಸೇಬು ಹಣ್ಣು ಹೇಗಿರುತ್ತೆ ಅಂದರೆ, ಮೊದಲು ಸಿಪ್ಪೆ ಇರುತ್ತೆ, ರೈಟ್? ಸಿಪ್ಪೆ ಒಳಗಡೆ ಹಣ್ಣಿರುತ್ತೆ. ನೋಡಿ, ಅದರಲ್ಲಿ ಈ ಒಂದು ಮಹಾಶಕ್ತಿ ನಮಗೆ ಕೊಡಬೇಕಾದ್ರೆ ಯಾವ ರೀತಿ ಕೊಡ್ತಾ ಇದೆ ಅಂತ, ಶುದ್ಧವಾಗಿ ಕೊಡ್ತಾ ಇದೆ. ಮೊದಲು ಸಿಪ್ಪೆ, ಆಮೇಲೆ ಹಣ್ಣು. ಯಾವುದಾದ್ರೂ ಹಣ್ಣು ತಗೊಳ್ಳಿ, ಮೊದಲು ಸಿಪ್ಪೆ ಇರುತ್ತೆ, ಅದ್ರ ಒಳಗಡೆ ಹಣ್ಣಿರುತ್ತೆ. ಮತ್ತು ಆ ಹಣ್ಣನ್ನು ತಿಂದಾಗ ನಾವೊಂದು ರುಚಿ ಅನುಭವಿಸ್ತೀವಿ, ರುಚಿ ಅನುಭವಿಸ್ತೀವಲ್ವಾ? ಆ ಒಂದು ರುಚಿ ಆ ಹಣ್ಣಿನಲ್ಲಿ ಹೇಗೆ ಬಂತು? ಜಸ್ಟ್ ಇದು ಒಂದು ಕಾಮನ್ ಸೆನ್ಸ್ ಅಷ್ಟೇ, ಸುಮ್ಮನೆ ಯೋಚನೆ ಮಾಡಿದರೆ ಗೊತ್ತಾಗುತ್ತೆ ರುಚಿ ಹೇಗೆ ಬಂತು ಅಂತಂದರೆ. ಇವಾಗ ನಮಗೆ ತಿಂಡಿಯನ್ನು ಯಾರಾದರೂ ಮಾಡಿ ಕೊಟ್ಟಾಗ ಅದರಲ್ಲಿ ರುಚಿ ಹೇಗಿರುತ್ತೋ ಅದೇ ರೀತಿಯಲ್ಲಿ ಹಣ್ಣಿನಲ್ಲಿ ಒಂದು ರುಚಿ ಇದೆ ಅಂತಂದರೆ ಆ ರುಚಿಯನ್ನು ಯಾವುದೋ ಒಂದು ಶಕ್ತಿ ಇಟ್ಟಿದೆ. ಆ ಒಂದು ಶಕ್ತಿನೇ ಈ ಒಂದು ಮಹಾಶಕ್ತಿ ಅಂತಲೇ ಹೇಳ್ಬೋದು. ಅಷ್ಟೇ ಯಾಕೆ, ನಮ್ಮ ಒಂದು ದೇಹದ ರಚನೆಯನ್ನೇ ನೀವು ಅಬ್ಸರ್ವ್ ಮಾಡಿ, ಸರಿಯಾಗಿ ಅಬ್ಸರ್ವ್ ಮಾಡಿ. ನಾವು ಅನ್ಕೊತೀವಿ ನಮ್ಮನ್ನು ನಾವೇ ನಡೆಸ್ತಾ ಇದ್ದೀವಿ, ನಮ್ಮ ಜೀವನ ನಮ್ಮಿಷ್ಟ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ನಮ್ಮ ಹಾರ್ಟ್ ಬೀಟು ಯಾವಾಗಲೂ ಹೊಡಿತಾ ಇರುತ್ತೆ. ನಾವು ಅದಕ್ಕೆ ಏನಾದ್ರು ಹೇಳಿದ್ದೀವ?
ಆಮೇಲೆ ಜೀರ್ಣಕ್ರಿಯೆ, ನಾವೇನಾದ್ರು ಅದಕ್ಕೆ ಆಪ್ರೇಟಿಂಗ್ ಸಿಸ್ಟಮ್ ಏನಾದ್ರು ನಾವು ರೆಡಿ ಮಾಡ್ತೀವಾ? ಇಲ್ಲ, ನಾವು ತಿಂತಾ ಇದ್ರೆ ಅದು ಆಟೋಮೆಟಿಕ್ಕಾಗಿ ಜೀರ್ಣ ಆಗ್ತಾನೇ ಇರುತ್ತೆ. ಇವನ್ನೆಲ್ಲ ಅಬ್ಸರ್ವ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಇದ್ರ ಹಿಂದೆ ಒಂದು ಮಹಾಶಕ್ತಿ ಇದೆ ಅಂತ. ಯಾಕಂದರೆ ಎಲ್ಲವೂ ಒಂದು ಸಿಸ್ಟಮೆಟಿಕ್ ಆಗಿ ನಡೀತಾ ಇದೆ. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂತ ಅಂತಂದರೆ, ಸೂರ್ಯನ ನೋಡಿದರೆ, ಸೂರ್ಯ ನೋಡಿ ಒಂದು ಸ್ವಲ್ಪ ಕೆಳಗೆ ಬಂದರೆ ಶಾಖಕ್ಕೆ ಭೂಮಿಯಲ್ಲಿರೋ ಎಲ್ಲ ಜೀವಿಗಳು ಸತ್ತೋಗ್ಬಿಡ್ತವೆ. ಸ್ವಲ್ಪ ಮೇಲೆ ಹೋದ ಅಂದರೆ ಚಳಿಗೆನೆ ಎಲ್ಲವೂ ಸತ್ತೋಗ್ಬಿಡ್ತವೆ. ಇದು ಯಾವುದು ಆಗದೇನೆ ಆ ಒಂದು ಕರೆಕ್ಟಾಗಿರೋ ಒಂದು ಇದರಲ್ಲಿದೆ ಸೂರ್ಯ. ಜೀವಿಗಳಿಗೆ ಎಷ್ಟು ಶಾಖ ಬೇಕು, ಎಷ್ಟು ಬೆಳಕು ಬೇಕು ಅಷ್ಟೇ ಸರಿಯಾಗಿ ಕೊಡ್ತಾ ಇದೆ. ಅದು ಹಾಗೆ ಇದೆ ಅಂತಂದರೆ ಅದನ್ನು ಯಾರೋ ಆ ಒಂದು ಸರಿಯಾಗಿ ಕ್ಯಾಲ್ಕುಲೇಷನ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿ ಆ ಒಂದು ಶಕ್ತಿನೇ ಈ ಒಂದು ಮಹಾಶಕ್ತಿ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನಾವು ಜ್ಞಾನದ ಮುಖಾಂತರ ಮಾತ್ರ ಅರಿಯೋಕ್ಕೆ ಸಾಧ್ಯ. ನೋಡಿ, ಈ ಒಂದು ಜ್ಞಾನ ಇದೆ ಅಲ್ವಾ, ಈ ಒಂದು ಶಕ್ತಿ ಇದೆಯಲ್ವಾ, ಈ ಥರ ಬೇರೆ ಒಂದು ಇದು ಪ್ರಪಂಚಕ್ಕೆ ಕರ್ಕೊಂಡೋಗೋದು, ನಮ್ಮೊಳಗೆ ಏನೇನೋ ಒಂದು ಅನುಭವಗಳಾಗೋದು, ಇದು ಯಾವ ರೀತಿಯೇ ಅಲ್ಲ, ಯಾವ ರೀತಿಯೇ ಅಲ್ಲ. ಮನುಷ್ಯ ಇದನ್ನು ಜ್ಞಾನದಿಂದ ಹೃದಯದಿಂದ ಅರಿತರೆ ಅದೇ ಅವನಿಗೆ ಪರಮಾನಂದ ಅಂತಾರೆ ನೋಡಿ. ಆ ಆನಂದಕ್ಕೆ ಕೊನೆಯೇ ಇಲ್ಲ. ಮತ್ತು ಇನ್ನೊಂದು ಹೇಳೋದಾದರೆ, ದೇಹ ಮನಸ್ಸು ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಈ ಅಭ್ಯಾಸ ಮಾಡ್ತಾರಂತೆ ಅಲ್ವಾ. ನೋಡಿ, ಯಾವಾಗ ನಾವು ಈ ಒಂದು ಮಹಾಶಕ್ತಿಯನ್ನು, ಈ ಬ್ರಹ್ಮಾಂಡವನ್ನು ಮತ್ತು ನಮ್ಮನ್ನು ಸೃಷ್ಟಿ ಮಾಡಿರುವ ಒಂದು ಮಹಾಶಕ್ತಿ ಇದೆ, ಆ ಒಂದು ಮಹಾಶಕ್ತಿಯನ್ನು ನಾವು ಯಾವಾಗ ಅರಿತೀವೋ, ಅದು ಯಾವಾಗ ನಮ್ಮ ಅನುಭವಕ್ಕೆ ಬರುತ್ತೋ ಆವಾಗ ಆಟೋಮೆಟಿಕ್ ಆಗಿ ನಮ್ಮ ಮನಸ್ಸು ಮತ್ತು ದೇಹ ನಮ್ಮ ಹಿಡಿತಕ್ಕೆ ಬಂದ್ಬಿಡುತ್ತೆ. ನೋಡಿ, ಮನಸ್ಸು ಯಾವಾಗಲೂ ಚಂಚಲತೆ ಅಲ್ವಾ, ಅದು ಯಾವಾಗಲೂ ಸುಖನ ಹುಡುಕ್ತಾ ಇರುತ್ತೆ. ಹಾಗಾಗಿನೇ ನಾವು ಅಲ್ಲಿ ಸುಖ ಇದೆ, ಇಲ್ಲಿ ಸುಖ ಇದೆ, ಇಲ್ಲಿ ಸುಖ ಇದೆ ಅಂತ ಹೇಳಿ ಅಲಿದಾಡ್ತಾ ಇರ್ತೀವಿ, ಏನೇನೋ ಮಾಡಕ್ಕೆ ಹೋಗ್ತೀವಿ. ಕೊನೆಗೆ ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಆ ಸುಖ ಎಂಡಾಯಿತು ಅಂತಂದರೆ ಅಲ್ಲಿ ನಮಗೆ ಮತ್ತೆ ದುಃಖ ತಪ್ಪಿದ್ದಲ್ಲ. ನೋಡಿ, ಈ ಮನಸ್ಸಿಗೆ ನಮ್ಮ ನಾವೇನು ಯೋಚನೆ ಮಾಡ್ತೀವಲ್ವ, ಆ ಒಂದು ಮನಸ್ಸಿಗೆ ಅದರ ಒಂದು ಸೃಷ್ಟಿಕರ್ತ ಈ ಒಂದು ಮಹಾಶಕ್ತಿಯನ್ನು ಪರಿಚಯ ಮಾಡಿಸಿದ್ವಿ ಅಂದರೆ, ರೈಟ್, ಪರಿಚಯ ಮಾಡಿಸೋದು ಅಂದ್ರೇನು, ನಾವು ಆ ಒಂದು ಮಹಾಶಕ್ತಿಯನ್ನು ಅರಿಯೋದು. ನಾವು ಅರಿತ್ವಿ ಅಂತಂದರೆ ಆಗ ನಮ್ಮ ಮನಸ್ಸು ಕ್ಷಣಿಕ ಸುಖಗಳನ್ನು ಯಾವೆಲ್ಲ ನೀಡ್ತವಲ್ಲ ಅವುಗಳ ಕಡೆ ಹೆಚ್ಚಾಗಿ ಹೋಗೋದಿಲ್ಲ. ಯಾಕೆಂದರೆ ಅದರ ರುಚಿ ಬೇಡ ಅನಿಸ್ಬಿಡುತ್ತೆ. ಶಾಶ್ವತವಾದ ಸುಖ ಅಂತಂದರೆ, ಸಾವೇ ಇಲ್ಲದ ಶಕ್ತಿ ಅಂತಂದರೆ ಈ ಒಂದು ಮಹಾಶಕ್ತಿ. ಈ ಒಂದು ಮಹಾಶಕ್ತಿ ನಮ್ಮ ಮನಸ್ಸಿಗೆ ಪರಿಚಯ ಮಾಡಿಸಿ ಈ ಒಂದು ಶಕ್ತಿಯನ್ನು ಧ್ಯಾನ ಮಾಡಿದ್ವಿ ಅಂತಂದರೆ ನಮ್ಮ ಮನಸ್ಸು ನಮ್ಮ ಕಂಟ್ರೋಲಲ್ಲಿ ಸಿಕ್ಕೇ ಸಿಗುತ್ತೆ. ಮತ್ತು ದೇಹನೂ ಕೂಡ ಅಷ್ಟೇ, ದೇಹನೂ ಕೂಡ ಕೆಲವೊಂದು ಚಟಗಳನ್ನು ಬೇಡ್ತಾ ಇರುತ್ತೆ. ಹಾಗಾಗಿ ಇವಾಗ ನೋಡಿ, ದುಶ್ಚಟಗಳು ಯಾಕೆ ಜಾಸ್ತಿ ಆಗ್ತವೆ ಅಂತಂದರೆ ಆ ನಮಗೆ ಒಳ್ಳೆಯದ್ರ ಬಗ್ಗೆ ಹೆಚ್ಚಾದ ಒಂದು ಪರಿಚಯ ಇರೋದಿಲ್ಲ. ಇವಾಗ ನೋಡಿ, ಒಳ್ಳೆ ಕೆಲಸ ಮಾಡಿದ್ವಿ ಅಂತಂದರೆ ಅದರಲ್ಲಿ ಏನೋ ಒಂಥರ ಆನಂದ ನಮಗೆ. ಒಬ್ಬರ ಜೊತೆಗೆ ಚೆನ್ನಾಗಿ ಮಾತಾಡಿದ್ವಿ ಅಂದರೆ ಅದರಲ್ಲಿ ಏನೋ ಒಂಥರ ನಮಗೆ ಸಂತೋಷ. ಒಬ್ಬರನ್ನ ಪ್ರೀತಿಯಿಂದ ನೋಡ್ಕೊಂಡ್ವಿ, ಪ್ರೀತಿಯಿಂದ ಮಾತಾಡ್ತೀವಿ ಅಂತಂದರೆ ಅದರಲ್ಲಿ ಏನೋ ಒಂಥರ ಆನಂದ. ಇಂಥ ಒಂದು ಆನಂದವನ್ನು ಯಾವಾಗಲೂ ನಾವು ಬಯಸ್ತಾ ಇರ್ತೀವಿ ಮನಸ್ಸಿನಿಂದ ಮತ್ತು ದೇಹದಿಂದ. ಕ್ಷಣಿಕವಾದದ್ದು ನಮ್ಮನ್ನು ಯಾವುದು ದಾರಿ ತಪ್ಪಿಸುತ್ತೋ ಅದರಿಂದ ದೂರ ಇರ್ತೀವಿ. ಯಾವಾಗ? ಈ ಒಂದು ಮಹಾಶಕ್ತಿಯನ್ನು ಅರಿತಾಗ. ಈ ಒಂದು ಮಹಾಶಕ್ತಿಯನ್ನು ಅರಿತವರ ಜೀವನ ಹೇಗಿರುತ್ತೆ ಅಂತಂದರೆ ಪಾಪ ಪುಣ್ಯಗಳನ್ನು ನಂಬ್ತಾರೆ. ನೋಡಿ, ಇವಾಗ ಭಗವಂತ ಮೇಲ್ಗಡೆ ಇದ್ದಾನಪ್ಪ, ಎಲ್ಲ ನೋಡ್ತಿರ್ತಾನೆ, ನಾವು ಅಂಥ ಪಾಪ ಯಾಕೆ ಮಾಡಬೇಕು, ಆ ಪಾಪ ನಮಗೆ ಬೇಡ ಅಂತ ಅಂತ ಹೇಳ್ತಾರೆ ಅಲ್ವಾ? ಈ ಒಂದು ನಂಬಿಕೆ ಯಾವಾಗ ಬರುತ್ತೆ ಅಂದರೆ ನಾವು ಈ ಒಂದು ಮಹಾಶಕ್ತಿಯಲ್ಲಿ ಸಂಪೂರ್ಣವಾಗಿ ಭರವಸೆಯನ್ನು ಇಟ್ಟಾಗ. ನೋಡಿ, ಜೀವನದಲ್ಲಿ ಪಾಪ ಪುಣ್ಯ ಅನ್ನೋದನ್ನು ನಮಗೆ ನಂಬಿಕೆ ಆಟೋಮೆಟಿಕ್ಕಾಗಿ ಬರುತ್ತೆ. ಪಾಪ ಪುಣ್ಯ ಯಾವಾಗ ಬರುತ್ತೋ ಆವಾಗ ವ್ಯಕ್ತಿಗೆ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಗೊತ್ತಾಗೇ ಆಗುತ್ತೆ. ಇದಕ್ಕೆ ಜಾಸ್ತಿ ಏನು ಕಷ್ಟಪಡಬೇಕಾಗಿಲ್ಲ. ಮತ್ತು ಇನ್ನೊಂದೇನೆಂದರೆ ದಾನ. ದಾನ ಮಾಡ್ತಿರ್ತಾನೆ ವ್ಯಕ್ತಿ, ದಾನ ಧರ್ಮ ಇವುಗಳಲ್ಲೇ ಜೀವನ ಮಾಡ್ತಾ ಇರ್ತಾನೆ. ನೋಡಿ, ಮನುಷ್ಯ ಅನ್ನೋನಿ ಏನಿದಾನಲ್ವ, ಸಂಘಜೀವಿ, ಅವನು ನಾಲ್ಕು ಜನರ ಮಧ್ಯೆ ಇರಲೇಬೇಕು. ನೋಡಿ, ಇವಾಗ ನಮ್ಮ ಹತ್ರ ಪ್ರೀತಿ ಇದೆ ಅಲ್ವಾ, ರೈಟ್? ನಮ್ಮ ಪ್ರೀತಿಯನ್ನು ಮತ್ತೊಬ್ಬರಿಗೆ ತೋರಿಸಿದಾಗ ಮಾತ್ರ ನಮಗೆ ಆ ಒಂದು ಪ್ರೀತಿಯ ಒಂದು ಅನುಭವ ಗೊತ್ತಾಗೋದು. ನಾವು ಸುಮ್ಮನೆ ಒಂಟಿಯಾಗಿ ಕೂತ್ಕೊಂಡ್ವಿ ಅಂತಂದರೆ ನಮ್ಮಲ್ಲಿ ಪ್ರೀತಿ ಇದ್ರೂ ಏನು ಪ್ರಯೋಜನ? ಹಾಗಾಗಿನೇ ಈ ಒಂದು ಶಕ್ತಿ ಇದೆ ಅಲ್ವಾ, ಭಗವಂತ ಈ ಭೂಮಿಯಲ್ಲಿ ಇಷ್ಟೊಂದು ಜನರನ್ನು ಸೃಷ್ಟಿ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಏಕೆಂದರೆ ನೋಡಿ, ನಾವು ಯಾವಾಗ ಗುಂಪಾಗಿರ್ತೀವೋ, ಒಬ್ರಿಗೊಬ್ರು ಮಾತಾಡ್ತೀವೋ, ಅವ್ರ ಕಷ್ಟನ ನಾವು ಕೇಳ್ತೀವೋ, ನಮ್ಮ ಕಷ್ಟನ ಅವ್ರು ಕೇಳ್ತಾರೆ, ಮತ್ತು ನಾವು ಅವ್ರನ್ನ ಪ್ರೀತಿಯಿಂದ ನೋಡ್ಕೊತೀವಿ, ಅವರು ನಮ್ಮನ್ನು ಪ್ರೀತಿಯಿಂದ ನೋಡ್ಕೊತಾರೆ. ಈ ಥರ ಯಾವಾಗ ಜೀವನ ಮಾಡ್ತಾ ಇರ್ತೀವಲ್ವ, ಇಲ್ಲಿ ನಮಗೆ ನಂಬಿಕೆ, ಪ್ರೀತಿ ಅನ್ನೋ ಒಂದು ಅನುಭವಗಳು ಆಗ್ತವೆ. ಹಾಗಾಗಿ ಇವರು ಜೀವನದಲ್ಲಿ ದಾನ ಧರ್ಮ ಅಂತ ಹೇಳಿ ಬದುಕ್ತಾ ಇರ್ತಾರೆ, ಮತ್ತು ಎಲ್ಲರನ್ನೂ ಪ್ರೀತಿಸ್ತಾ ಇರ್ತಾರೆ, ಮತ್ತು ನಿರಾಶೆ ಆಗೋದಿಲ್ಲ. ಯಾರು ಈ ಒಂದು ಮಹಾಶಕ್ತಿಯನ್ನು ಅರಿತಾರೋ, ತಿಳ್ಕೊತಾರೋ ಇವರು ನಿರಾಶೆ ಆಗೋದಿಲ್ಲ. ಯಾಕಂದರೆ ನೋಡಿ, ಇವಾಗ ನಮ್ಮ ಕೈಲಿ ಏನಿದೆ ಅದು ಭಗವಂತ ಕೊಟ್ಟಿದ್ದಾನೆ. ನಮ್ಮ ಕೈಯಲ್ಲಿ ಏನಿಲ್ಲ ಅಂತಂದರೆ ಮುಂದೆ ಭಗವಂತ ಕೊಡ್ಬೋದು, ಅವನ ಒಂದು ದಯೆ ಅಂತ ಹೇಳಿ ಯಾವಾಗಲೂ ಏನೇ ಕಷ್ಟ ಬಂದರೂ ಧೈರ್ಯವಾಗಿ ಮುಂದೆ ನುಗ್ತಾರೆ, ಜೀವನದಲ್ಲಿ ನಿರಾಶೆ ಆಗೋದಿಲ್ಲ. ಮತ್ತು ನೋಡಿ, ಇನ್ನೊಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಯಾಕಂದರೆ ನೋಡಿ, ನಾವು ಯಾವಾಗ ಈ ಒಂದು ಮಹಾಶಕ್ತಿಯನ್ನು ಅರಿತೀವೋ ಆವಾಗ ನಮಗೆ ನಾವೇ ಮೋಟಿವೇಶನ್ ಆಗ್ತೀವಿ.
ಅಂಥ ಒಂದು ದೊಡ್ಡ ಮಹಾಶಕ್ತಿ ನಮ್ಮನ್ನು ಸೃಷ್ಟಿ ಮಾಡಿದೆ. ನಮಗೆ ನಮ್ಮಲ್ಲಿ ಬುದ್ಧಿ ಇದೆ, ಆಲೋಚನೆ ಮಾಡೋ ಶಕ್ತಿ ಇದೆ, ಮತ್ತು ಕೈಕಾಲಿದ್ದಾವೆ, ದೇಹದಲ್ಲಿ ಶಕ್ತಿ ಇದೆ. ಹೀಗೆ ಇರಬೇಕಾದ್ರೂ ಕೂಡ ನಾನು ಯಾಕೆ ಸೋಂಬೇರಿಯಾಗಿರಬೇಕು? ಜೀವನದಲ್ಲಿ ಏನಾರು ಒಂದು ಸಾಧನೆ ಮಾಡಬೇಕು, ಏನಾರು ಒಂದು ಗುರಿಯನ್ನು ಸಾಧಿಸಬೇಕು ಅನ್ನೋ ಒಂದು ಛಲ ವ್ಯಕ್ತಿಯಲ್ಲಿ ಹುಟ್ಟುತ್ತೆ. ಆತ್ಮವಿಶ್ವಾಸ ಅನ್ನೋದು ವ್ಯಕ್ತಿಯಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ. ನೋಡಿ, ಸುಮ್ಮನೆ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ಅಷ್ಟೇ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರೋ ಶಕ್ತಿ ನಮ್ಮ ಅರಿವಿಗೆ ಬಂತು ಅಂತನಂದರೆ, ನಮ್ಮ ತಿಳುವಳಿಕೆಗೆ ಬಂತು ಅಂತನಂದರೆ, ಆ ಒಂದು ಆನಂದ, ಆ ಒಂದು ಅನುಭವ ಹೇಗೆ ಇರಬೇಡ ನಮಗೆ. ಯಾರು ಸರಿಯಾಗಿ ಈ ಒಂದು ಮಹಾಶಕ್ತಿಯನ್ನು ಅರಿತಾರೋ ಅವರಿಗೆ ಈ ಒಂದು ಪ್ರಪಂಚ ನೋಡೋ ದೃಷ್ಟಿಕೋನನೇ ಬೇರೆ ಆಗ್ಬಿಡುತ್ತೆ. ಅವರೇನಂದರೆ ಪ್ರಯಾಣಿಕರಂತೆ ಬದುಕ್ತಾರೆ. ಇಲ್ಲಿ ಹೇಳಬೇಕು ಅಂದರೆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ ಅಂತಂದರೆ ನಾವಿಲ್ಲಿ ಹುಟ್ಟಿದ್ದೀವಿ, ಜೀವನ ಮಾಡ್ತಾ ಇದ್ದೀವಿ ಮತ್ತು ಭಗವಂತನ ಹತ್ರ ಹೋಗ್ತೀವಿ. ಅಂದರೆ ಇಲ್ಲಿ ನಾವು ಪ್ರಯಾಣ ಮಾಡ್ದಂಗೆನೆ ತಾನೇ. ನಾವಿಲ್ಲಿ ಪ್ರಯಾಣದಲ್ಲಿದ್ದಾಗ ಯಾರ ಹತ್ರನಾದರೂ ನಾವು ಜಗಳ ಮಾಡ್ತೀವ, ಏನಾದ್ರು ಅಲ್ಲಿ ನಾವು ಹೆಚ್ಚಿನ ಒಂದು ದುರಾಸೆಗಳನ್ನು ಇಟ್ಕೊತೀವ? ಹಾಂ, ಯಾವಾಗಲೂ ಒಂದು ಒಂದು ಇದ್ದೇ ಇರುತ್ತೆ, ಅಯ್ಯೋ ಬಿಡು ನಾವೇನು ಇಲ್ಲೇ ಇರೋದಿಲ್ವಲ್ಲ, ಸುಮ್ಮನೆ ಯಾಕೆ ಇದೆಲ್ಲ ಅಂತ ಹೇಳಿ ಆರಾಮಾಗಿ ಪ್ರಯಾಣ ಮಾಡ್ತಿರ್ತೀವಿ. ಈ ಜೀವನ ಕೂಡ ಹಾಗೇನೆ, ನಮ್ಮನ್ನು ಒಂದು ಮಹಾಶಕ್ತಿ ಸೃಷ್ಟಿ ಮಾಡಿದೆ ಅಂತಂದರೆ ನಾವು ಕೂಡ ಈ ಒಂದು ಪ್ರಪಂಚದಲ್ಲಿ ಪ್ರಯಾಣಿಕರು ಇದ್ದ ಹಾಗೆ ಎಲ್ಲರ ಜೊತೆನೂ ಇರುವಷ್ಟು ಕಾಲ ಚೆನ್ನಾಗಿ ಬದುಕಿ ಒಳ್ಳೆ ಕೆಲಸಗಳನ್ನು ಮಾಡಿ ಕೊನೆಗೆ ಭಗವಂತನ ಹತ್ರ ಹೋಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇದ್ದೇ ಇರುತ್ತೆ. ಈ ಒಂದು ಯೋಚನೆಯಲ್ಲಿದ್ದರೆ ನಮ್ಮ ಜೀವನದಲ್ಲಿ ನಾವು ಕೂಡ ಚೆನ್ನಾಗಿರ್ತೀವಿ, ನಮ್ಮ ಸುತ್ತಮುತ್ತಲಿರೋ ಜನರನ್ನು ಕೂಡ ನಾವು ಚೆನ್ನಾಗಿ ನೋಡ್ಕೊತೀವಿ, ಅವ್ರ ಜೊತೆ ಚೆನ್ನಾಗಿ ಹೊಂದಾಣಿಕೆಯಿಂದ ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ಹಾಗಾಗಿ ಇದನ್ನೆಲ್ಲ ಸೃಷ್ಟಿ ಮಾಡಿರೋ ಒಂದು ಮಹಾಶಕ್ತಿ ಇದೆ, ನಾವು ಇಲ್ಲಿವರೆಗೂ ಯೋಚಿಸ್ಬೇಕು. ಇದು ಜ್ಞಾನದ ತುದಿ ಹೇಳಬೇಕು ಅಂದರೆ. ಇದ್ರ ಬಗ್ಗೆ ನಿಮಗೇನು ಅನಿಸ್ತು, ಯಾವುದು ಸರಿ, ಕಮೆಂಟ್ ಮುಖಾಂತರ ತಿಳಿಸಿ.